ಬನ್ನಿ ಸ್ನೇಹಿತರೆ, ಇವತ್ತು ಒಂದು ನಮ್ಮೂರಬ್ಬನ ನಿಮಗೆ ಸಣ್ಣದಾಗಿ ತೋರಿಸ್ತೀನಿ. ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ನನ್ನ ಪ್ರೀತಿಯ ರಾಯರ ಕುಟುಂಬದವರಿಗೆ ನಿಮ್ಮ ಪ್ರೀತಿಯ ರಾಯರ ಆಶೀರ್ವಾದ ಕನ್ನಡ ವ್ಲಾಗ್ಸ್ಗೆ ಆತ್ಮೀಯ ತುಂಬು ಹೃದಯ ಸ್ವಾಗತ. ನಿಮಗೆ ಮೊದಲೇ ಹೇಳಿದೆ ನಾನು, ಪಾಸಿಟಿವ್ ಆಗಿರೋ ವಿಚಾರಗಳನ್ನ ವಿಡಿಯೋದಲ್ಲಿ ನನಗೆ ಇಷ್ಟ ಆಗುತ್ತೆ ಅಷ್ಟು ಪ್ರಾಮಾಣಿಕವಾಗಿ ತೋರಿಸ್ತೀನಿ ಅಂತ. ಇದು ಕೂಡ ಹಾಗೆ ಒಂದು ಸಣ್ಣ ಪ್ರಯತ್ನ ಅಷ್ಟೆ, ಬೇರೆ ಏನಿಲ್ಲ. ಒಂದು 40 ವರ್ಷ ಆಗಿತ್ತು ಅಂದ್ಕೊಳ್ಳಿ ಈ ಒಂದು ಹೆಸರುಘಟ್ಟ ಊರಲ್ಲಿ, ಆ ಕಡೆ ಗ್ರಾಮಗಳಲ್ಲಿ ಒಂದು ಊರಬ್ಬ ಮಾಡಿ. ನಾವು ಹುಟ್ಟೇ ಇರಲಿಲ್ಲ ಅಂದ್ಕೊಳ್ಳಿ. ನಮ್ಮ ತಾಯಿ ಹೇಳ್ತಾಯಿದ್ರು, ಹಿಂಗೆ ಮಾಡ್ತಾಯಿದ್ರು, ಹಂಗೆ ಮಾಡ್ತಾಯಿದ್ರು ಊರಬ್ಬನ ಅಂತ. ಸೊ ಅದಾದಮೇಲೆ ಇವಾಗ ರೀಸೆಂಟಾಗಿ ಏಪ್ರಿಲಲ್ಲಿ ಇದು ಆಗಿದ್ದು, ಏಪ್ರಿಲ್ ಅಥವಾ ಮಾರ್ಚಲ್ಲಿ ಅಂತ ಅಂದ್ಕೊತೀನಿ. ನಿಮಗೆ ತೋರಿಸ್ಬೇಕು ಅಂತ ನನ್ನ ವಿಡಿಯೋ, ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ಸ್ಗಳನ್ನೆಲ್ಲ ಜೊತೆ ಸೇರಿಸಿ ಒಂದು ವ್ಲಾಗ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನಿಮಗೂ ಕೂಡ ಖುಷಿ ಆಗುತ್ತೆ, ಯಾಕಂದರೆ ಒಂದೇ ರೀತಿ ವಿಡಿಯೋನ ಹಾಕ್ತಾ ಇರ್ತೀನಿ ಯಾವಾಗಲೂ. ಹಾಗೆಯೇ ಇದು ಕೂಡ ಒಂದು ಚೇಂಜಸ್ ಕೊಡುತ್ತೆ ಅಂತ. ಹಾಗೆ ನಿಮ್ಮೂರಲ್ಲಿ ಕೂಡ ಈ ವರ್ಷ ಹಬ್ಬ ಎಲ್ಲ ಆಯಿತಾ, ಹೇಗಾಯಿತು ಅದನ್ನು ಸಹ ಕಮೆಂಟ್ ಮಾಡಿ. ಆರತಿಗಳನ್ನ ನೋಡ್ಬೋದು, ತುಂಬ ಗ್ರ್ಯಾಂಡಾಗಿ ಕಟ್ಸಿದ್ದಾರೆ. ನಮ್ಮನೇಲೂ ಅಷ್ಟೇ, ನಮ್ಮ ಮಾವವ್ರ ಮನೇಲಿ ತುಂಬ ದೊಡ್ಡದಾಗಿ ಆರತಿ ಕಟ್ಸಿದ್ರು. ಅದು ಮುಂದೆ ನಾನು ಫೋಟೋದಲ್ಲಿ ತೋರಿಸ್ತೇನೆ. ಹೆಚ್ಚು ಕಡಿಮೆ ಆರತಿಗಿಂತ ಆರತಿ ಪಾತ್ರೆನೇ ದೊಡ್ಡದಾಗಿತ್ತು ಅಂದ್ಕೊಳ್ಳಿ. ಸೊ ಅವ್ರಿಗೆ ಗೊತ್ತಾಗಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ ನನಗೆ. ಅದನ್ನು ಪಾತ್ರೆ ಸಹ ನನಗೆ ನೋಡಿ ಹಿಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಅಷ್ಟು ದೊಡ್ಡ ಪಾತ್ರೆ ಇತ್ತು. ಬಿಸಿಲು ಕೂಡ ಇತ್ತು ಆಗಿನ ಸಿಚುವೇಷನಲ್ಲಿ. ತುಂಬ ವೆದರು ಸೆಕೆಗಾಲ, ಬೇಸಿಗೆಗಾಲ ಇರೋದ್ರಿಂದ ಕಾಲು ಬಿಸಿ ಬಿಸಿ ಅಂತ ಭರತನಾಟ್ಯ ಆಡೋಂಗೆ ಆಗ್ತಾಯಿತ್ತು ನಮಗೆ. ಸೊ ಅದಕ್ಕೆ ಅಂದ್ಬಿಟ್ಟು ಊರವರೆಲ್ಲ ಸೇರಿಕೊಂಡು ಒಂದು ಟ್ರ್ಯಾಕ್ಟರ್ ನೀರು ಕೂಡ ರೋಡಲ್ಲಿ ಓಡಿಸಿದ್ರು. ಅಲ್ಲಿ ಆರತಿಗಳು ಬರಬೇಕಾದ್ರೆ ಕಾಯಬೇಕಿತ್ತು. ಕಾಯ್ದು ನಮ್ಮೂರಲ್ಲಿ ಏನಂದರೆ ಸ್ಪೆಷಲು 101 ಟೆಂಪಲ್ ಇದೆ. ಮುಂದೆ ಮುಂದೆ ಊರಿಗೆ ಹೋದಾಗ ನಿಮಗೆ ಊರ ಬಗ್ಗೆನೂ ಕೂಡ ಸ್ವಲ್ಪ ತಿಳಿಸ್ತೇನೆ. 101 ಟೆಂಪಲ್ ಇರಬೇಕಾದ್ರೆ ಅಲ್ಲಿ ತುಂಬ ದೇವ್ರುಗಳು ಜಾಸ್ತಿ. ಆವಾಗ ಏನಾಗುತ್ತೆ, ಒಂದು ದೇವ್ರಿಗೆ ಹೋಗಿ ಆರತಿ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಮತ್ತೊಂದು ದೇವ್ರಿಗೆ ಶುರುವಾಗುತ್ತೆ. ಹಿಂಗಾದಾಗ ತುಂಬ ಕಷ್ಟ ಆಗುತ್ತೆ ನಮಗಂತೂ ಹೆಣ್ಮಕ್ಳಿಗೆ. ಸೊ ಹಾಗಾಗಿ ಒಂದೊಂದು ಮನೇಲಿ ಆರತಿ ಹೊರೋದಕ್ಕೆ ಅಂದ್ಬಿಟ್ಟು ಮೂರರಿಂದ ನಾಲ್ಕಂತೂ ಹೆಣ್ಮಕ್ಳು ರೆಡಿ ಇರ್ತಿದ್ರು. ಇಲ್ಲಿ ಇನ್ನೊಂದು ಸ್ಪೆಷಾಲಿಟಿ ಏನು ಅಂತಂದರೆ, ನಾನು ಹಾಗೆ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ, ಅಪ್ಪು ಸರ್ ಒಂದು ಫೋಟೋ ಹಾಕ್ಕೊಂಡು ಆರತಿ ಮಾಡಿಸ್ಕೊಂಡಿದ್ದಾರೆ. ಆದರೆ ಅಪ್ಪು ಸರ್ ನಮ್ಮ ಜೊತೆ ಇಲ್ಲ ಅಂತ ನಾವು ಹೇಳೋಕ್ಕೆ ಆಗಲ್ಲ. ಯಾಕಂದರೆ ಅವರು ನಮ್ಮನ್ನು ದೈಹಿಕವಾಗಿ ಬಿಟ್ಟೋಗಿ 3-4 ವರ್ಷ ಆದ್ರೂ ಅವರು ನೆನಪು ಮಾತ್ರ ಯಾವತ್ತೂ ಅಪ್ಪು ಅಜರಾಮರವಾಗಿ ಇರ್ತಾರೆ ಅಲ್ವಾ ಸ್ನೇಹಿತರೆ? ಯಾರೆಲ್ಲ ಅಪ್ಪು ಫ್ಯಾನ್ಸ್ ಇದ್ದೀರಾ ಅವರು ಸಹ ಕಮೆಂಟ್ ಮಾಡಿ.
ಹಾಗೆ ಮುಂದೆ ಒಂದು ಟಮಟೆ ಬೀಟ್ ಬರುತ್ತೆ, ನಿಮ್ಗಿಷ್ಟ ಆದರೆ ಒಂದು ಸ್ಟೆಪ್ ಕೂಡ ಹಾಕ್ಬಿಡಿ, ಓಕೆನಾ? ಇದೇನಪ್ಪ ಇವರು ಸಡನ್ನಾಗಿ ರಾಯರು ಹಾಗೆ ಹೀಗೆ ಅಂತ ಮಾತಾಡ್ತಾರೆ ನೋಡಿದ್ರೆ. ನೋಡಿ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ರಾಯರು ಹೌದು, ನಮ್ಮ ಜೀವನ ಶೈಲಿಯಲ್ಲಿ ನಾವು ಕೂಡ ಜೀವಿಸ್ತೀವಲ್ವ, ಅದನ್ನು ನಿಮಗೆ ಒಂದು ಸಣ್ಣ ತುಣುಕಾಗಿ ತೋರಿಸ್ತಿದ್ದೀನಿ ಅಷ್ಟೆ. ಇದು ನಮ್ಮೂರು ಕೆರೆ ಏರಿ. ಇದು ಕೆರೆ ಏರಿ ಮೇಲೆ ದುರ್ಗಾಂಬ ಟೆಂಪಲ್ ಇದೆ, ತುಂಬ ಸೂಪರಾಗಿರುತ್ತೆ. ಹಾಗೆ ಒಂದು ಸಲ ಫೋಟೋಸ್ ಎಲ್ಲ ನೋಡ್ಕೊತಾ ಹೋಗಿ. ಇದು ಮನೆ ಮುಂದೆ ನಾನು ಮತ್ತು ನಮ್ಮ ರಿಲೇಟಿವ್ಸ್ ಎಲ್ಲ ತೆಗ್ಸಿರೋದು ಫೋಟೋ. ಹಿಂದೆ ಇರೋನು ನನ್ನ ತಮ್ಮ. 2 ವರ್ಷ ಆಯಿತು ತೀರ್ಕೊಂಡು. ತೀರ್ಕೊಂಡು ಅನ್ನೋದಕ್ಕಿಂತ ನಮ್ಮ ಜೊತೆಲೇ ಇದ್ದಾನೆ, ಯಾವಾಗಲೂ ನಮ್ಮ ಜೊತೆಲೇ ಇರ್ತಾನೆ ಅಲ್ವಾ ಸ್ನೇಹಿತರೆ. ಇದು ನಮ್ಗೆ ಗೊತ್ತಲ್ಲ, ನನ್ನ ಮಗಳು ಪುಟ್ಟಿ. ಸೊ ನನ್ನ ಮಗಳಿಗಂತೂ ಊರಿಗೆ ಹೋದರೆ ಹಬ್ಬನೋ ಹಬ್ಬ. ಮಕ್ಕಳಂದರೆ ನಮಗೂ ಕೂಡ ಹಾಗೆ ಅಲ್ವಾ, ಸಣ್ಣ ವಯಸ್ಸಲ್ಲಿ ಹಳ್ಳಿಗೆ ಹೋಗ್ಬಿಡ್ತು ಅಂದರೆ ಕೈಗೂ ಸಿಗಲ್ಲ, ನಾವು ಮನೆಯಲ್ಲೂ ಇರೋಕ್ಕೆ ಹೋಗಲ್ಲ. ಸೊ ಹಾಗೆ ಹಳ್ಳಿಯಲ್ಲಿರೋ ವಾತಾವರಣನೇ ಬೇರೆ, ಸಿಟಿಲಿರೋ ವಾತಾವರಣನೇ ಬೇರೆ. ಬೆಳಗ್ಗೆ ಆದರೆ ಹಳ್ಳೀಲಿ ಆ ಕೋಳಿ ಕೂಗೋ ಶಬ್ದ ಆಗಿರ್ಬೋದು, ಒಂದು ನ್ಯಾಚುರಲ್ ಆಗಿರೋ ಬರೋ ಸೌಂಡ್ಗಿಂತ ಈಗ ಆ ಸಿಟಿ ಕಡೆ ಹೆಂಗಿರುತ್ತೆ ಅಂದರೆ, ನಿದ್ದೆ ಮಾಡ್ತಾ ಇರ್ತೀವಿ, ರಾತ್ರಿ ಎಲ್ಲ ಗಾಡಿಗಳ ಸೌಂಡ್ ಕೇಳಿಸ್ತಾ ಇರುತ್ತೆ. ಸೊ ಅದರಿಂದ ನಿದ್ದೆನೇ ಬರಲ್ಲ. 12 ಗಂಟೆಗೆ ಮಲ್ಕೊತೀವಿ. ಬೆಳಗ್ಗೆ ಆಫೀಸ್ಗೆ ಹೋಗೋರಂತೂ ಹೇಳಲೇಬೇಕಾಗುತ್ತೆ, ಒಂದು 6:30 6 ಗಂಟೆಗೆ ಏಳ್ತಾರೆ. ಇನ್ನು ಕೆಲವರು 7 ಗಂಟೆ 8 ಗಂಟೆ, ಇನ್ನು ಆ ಥರ ಹೇಳೋರು ಇದ್ದಾರೆ ಬಿಡಿ. ಇನ್ನು ಮಕ್ಕಳನ್ನಂತೂ ನಾವು ಎಬ್ಸೋಕ್ಕೆ ಆಗಲ್ಲ ಬೆಳಗ್ಗೆ ಹೊತ್ತು ಸ್ಕೂಲ್ಗೆ. ಸೊ ಸಿಟಿ ಕಡೆ ಇದ್ದರೆ, ಹಳ್ಳಿ ಕಡೆ ಆಗಲ್ಲ. ಆ ಒಂದು ನೇಚರೇ ನಮ್ಮನ್ನು ಎಬ್ಸುತ್ತೆ ಅಂತ ಹೇಳ್ಬೋದು. ಬೆಳಗಿನ ಜಾವ 5 ಗಂಟೆಗೆ ಕೋಳಿ ಕೂಗೋಕ್ಕೆ ಶುರು ಮಾಡುತ್ತೆ. 5:30 6 ಗಂಟೆಗೆ ಕೋಳಿ ಕೂಗೋ ಟಾರ್ಚರ್ ತಡೆಯೋಕ್ಕಾಗ್ದೇ ಎದ್ಬಿಟ್ಟಿರ್ತೀವಿ. ಅಷ್ಟರಲ್ಲಿ ಅಮ್ಮನೂ ಶುರು ಮಾಡ್ಕೊಂಡಿರ್ತಾರೆ. ಆಮೇಲೆ ಗೊತ್ತಲ್ಲ ಆ ಹಳ್ಳಿ ಕಡೆ ಹೆಂಗಿರ್ತೀವಿ, ಆ ಜೀವನನೇ ಬೇರೆ ಅಲ್ವಾ ಸ್ನೇಹಿತರೆ. ಯಾರೆಲ್ಲ ನೀವು ಕೂಡ ಈ ಥರ ಒಂದು ಲೈಫು, ಹಳ್ಳಿ ಲೈಫ್ ಇಷ್ಟಪಡ್ತೀರಾ, ಅವರು ಸಹ ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದ್ರೆ ಏನು ಗೊತ್ತಾ, ಇನ್ನೊಂದಷ್ಟು ವಿಚಾರಗಳನ್ನ ನೀವು ನಾವು ಹಂಚ್ಕೋಬೋದು. ನೀವು ಕಮೆಂಟ್ ಮಾಡ್ದೇ ಬರೀ ವಿಡಿಯೋನ ನೋಡ್ಕೊಂಡು ಹೋದರೆ ನಮಗೆ ಕಮ್ಯುನಿಕೇಷನ್ಸೇ ಹೆಂಗೆ ಬೆಳೆಯುತ್ತಲ್ವ. ನಾವು ಕೂಡ ಎಲ್ಲರೂ ಮನುಷ್ಯ ಅಲ್ವಾ, ಒಂದೇ ರೀತಿ ಯೋಚನೆ ಮಾಡ್ತೀವಿ. ನಮ್ಮ ಎಲ್ರಿಗೂ ಒಂದೇ ಆಲೋಚನೆ ಶಕ್ತಿ ಇದೆ. ಹಾಗಿದ್ಮೇಲೆ ಎಲ್ಲರೂ ಒಂದೇ ಅನ್ನೋ ಭಾವನೆ ಯಾಕಿರಬಾರ್ದು ಅಲ್ಲ? ಹಂಗೆ ಅಂದ್ಕೊತೀವಿ, ಬಟ್ ಕೆಲವರು ಯೋಚನೆಗಳಲ್ಲಿ ಡಿಫ್ರೆಂಟ್ ಇರುತ್ತಲ್ವ. ಇವ್ರು ನೋಡ್ಬರ್ತಿರಲ್ಲ, ನಮ್ಮ ದೋಸ್ತು ಇವರು. ಇವರು ಚಿಕ್ಕ ವಯಸ್ಸಿಂದನೂ ನನ್ನ ಪ್ರಾಣ ಸ್ನೇಹಿತೆ ಅಂತ ಹೇಳ್ಬೋದು. ಸೊ ಇದಾಗಿತ್ತು ನಮ್ಮ ಒಂದು ಪುಟ್ಟ ಗ್ರಾಮದ ಊರಿನ ಹಬ್ಬ. 40 ವರ್ಷದ ಹಿಂದೆ ನಡೆದಿದ್ದಂತೆ. ಹೇಳೋಕ್ಕಾಗಲ್ಲ, ಒಂದು 15 ದಿನ ನಡೀತು. ನನಗೆ ಸ್ಕೂಲ್ ಮೇಟ್ಸ್ ಎಲ್ಲ ಸಿಕ್ಕಿದ್ರು, ತುಂಬ ಖುಷಿಯಾಯಿತು. ಮಾತಾಡ್ತಾ ಮಾತಾಡ್ತಾ ನಿಮ್ಮ ಜೊತೆಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಅಂತಾರಲ್ಲ, ಅದು ಕೆಲವೊಂದು ಸಲ ನನಗೆ ನೆನಪಾಗ್ಬಿಡುತ್ತೆ. ಇದು ಆರತಿ ಅಂತೆ ಸ್ನೇಹಿತರೆ, ನನಗಂತೂ ನಂಬೋಕ್ಕೆ ಆಗಲಿಲ್ಲ. ಅದಕ್ಕೆ ನಮ್ಮ ಮನೆ ಪಕ್ಕ ತೆಗ್ದಿದ್ರು, ಅದನ್ನು ನಾನು ಒಂದು ಫೋಟೋ ಕ್ಲಿಪ್ಪಿಂಗ್ ತೊಗೊಂಡೆ, ಪಿಕ್ ತೊಗೊಂಡೆ. ನೋಡಿ, ಇಷ್ಟು ದೊಡ್ಡ ಆರತಿ ಮಾಡಿಕೊಂಡ್ರೆ ಆ ಬಿಸಿಲಲ್ಲಿ ಹೆಂಗೆ ಹೊತ್ಕೊಳಕ್ಕಾಗುತ್ತೆ? ಈ ಶಿಫ್ಟ್ ವೈಸ್ ಥರ ಹೊತ್ಕೊಂಡಿದ್ದಾಯಿತು ಈ ಆರತಿನ ನಾವು. ತುಂಬ ಒಳ್ಳೆ ಗುಡ್ ಮೆಮೊರಿ ಅನಿಸುತ್ತೆ ಅಲ್ವಾ ಸ್ನೇಹಿತರೆ? ಒಂದು ಒಳ್ಳೆ ಮೆಮೊರಿ, ಒಂದು ಪಾಸಿಟಿವ್ ವೈಬ್ ಕೊಡುತ್ತೆ ಈ ಥರ ಎಲ್ಲ ಒಂದು ನಮ್ಮ ಸಂಸ್ಕೃತಿ ಎಲ್ಲ ನಾವು ಮಿಂಗಲ್ ಆದಾಗ ಅಲ್ವಾ? ಏನು ಹೇಳ್ತೀರಾ?